A one T V news ವೀಕ್ಷಕರಿಗೆ ಸ್ವಾಗತ. ತಳಗವಾರ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರಾಗಿ ಸಂಪತ್ ಕುಮಾರ್ ಎಸ್ ಆಯ್ಕೆ. ಹೌದು ವೀಕ್ಷಕರೇ, ಚಿಂತಾಮಣಿ ತಾಲೂಕಿನ ತಳಗವಾರ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರ ಸ್ಥಾನಕ್ಕೆ ನಡೆದ ಚುನಾವಣೆಯಲ್ಲಿ ಜೆಡಿಎಸ್ ಬೆಂಬಲಿತ ಅಭ್ಯರ್ಥಿ ಸಂಪತ್ ಕುಮಾರ್ ಎಸ್ ಆಯ್ಕೆಯಾಗಿದ್ದಾರೆ. ಹಿಂದೆ ಉಪಾಧ್ಯಕ್ಷರಾಗಿದ್ದ ರಮೇಶ್ ಸ್ವಾಮಿಯವರು ಕಾರಣಾಂತರಗಳಿಂದ ತಮ್ಮ ಸ್ಥಾನಕ್ಕೆ ರಾಜೀನಾಮೆ ನೀಡಿದ್ದು, ಚುನಾವಣಾ ಅಧಿಕಾರಿಯಾದ ಅಮರ ನಾರಾಯಣರೆಡ್ಡಿ ಅವರು ಜಿಲ್ಲಾಧಿಕಾರಿಗಳ ಆದೇಶದಂತೆ ಉಪಾಧ್ಯಕ್ಷರ ಸ್ಥಾನಕ್ಕೆ ಚುನಾವಣೆ ನಡೆಸಿಕೊಟ್ಟರು. ಉಪಾಧ್ಯಕ್ಷರ ಸ್ಥಾನಕ್ಕೆ ಜೆಡಿಎಸ್ ಬೆಂಬಲಿತ ಅಭ್ಯರ್ಥಿ ಸಂಪತ್ ಕುಮಾರ್ ಎಸ್ ಮತ್ತು ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿ ರಮೇಶ್ ಸ್ವಾಮಿ ಅವರ ನಾಮಪತ್ರ ಸಲ್ಲಿಸಿದ್ದು, ಇಬ್ಬರು ತಮ್ಮ ನಾಮಪತ್ರಗಳನ್ನು ಹಿಂಪಡೆಯದೇ ಇರುವ ಕಾರಣ ಉಪಾಧ್ಯಕ್ಷರ ಸ್ಥಾನಕ್ಕೆ ಚುನಾವಣೆ ನಡೆಯಿತು. ಸಂಪತ್ ಕುಮಾರ್ ಎಸ್ ಅವರು ಒಂಬತ್ತು ಮತಗಳು ಪಡೆದ ಪ್ರತಿಸ್ಪರ್ಧಿ ರಮೇಶ್ ಸ್ವಾಮಿ ಅವರು ಎಂಟು ಮತಗಳು ಪಡೆದ ಕಾರಣ ಸಂಪತ್ ಕುಮಾರ್ ಎಸ್ ಅವರನ್ನ ಉಪಾಧ್ಯಕ್ಷರಾಗಿ ಆಯ್ಕೆ ಮಾಡಿದ್ದಾರೆ ಎಂದು ಚುನಾವಣಾಧಿಕಾರಿ ಘೋಷಿಸಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಸಮೀನಾ ಸುಲ್ತಾನ, ಗ್ರಾಮ ಪಂಚಾಯಿತಿ ಸದಸ್ಯರಾದ ವೆಂಕಟೇಶ್, ಪಾರ್ವತಮ್ಮ, ನರಸಿಂಹಮೂರ್ತಿ, ಅನಿಲ್ ಕುಮಾರ್, ರವಿಕುಮಾರ್, ನಾರಾಯಣಸ್ವಾಮಿ, ಕೃಷ್ಣಪ್ಪ, ಮುಖಂಡರಾದ ಚಾಂದ್ ಪಾಷಾ ಸೇರಿದಂತೆ ಮತ್ತಿತರರು ಇದ್ದರು.
ಈ ಗ್ರಾಮ ಪಂಚಾಯತಿಯಲ್ಲಿರುವ ಎಲ್ಲ ಹತ್ತೊಂಬತ್ತು ಜನ ಸದಸ್ಯರಿಗೆ ದಿನಾಂಕ ಹದಿನೆಂಟು ಎರಡು ಎರಡು ಸಾವಿರದ ಇಪ್ಪತ್ತೈದರಂದು ಸಭಾ ಸೂಚನಾ ಪತ್ರವನ್ನು, ಚುನಾವಣಾ ಪತ್ರವನ್ನು ಎಲ್ಲರಿಗೂ ಕಳಿಸಲಾಗಿತ್ತು. ರಿಜಿಸ್ಟರ್ ರಿಜಿಸ್ಟರ್ ಪೋಸ್ಟ್ ಮಾಡಲಾಗಿದೆ. ಆಮೇಲೆ ಅವರಿಗೆ ಮುದ್ದಾಮು ಕೊಡಲಾಗಿತ್ತು. ಅದಾದಮೇಲೆ ಈ ದಿನ ನಾವು ಚುನಾವಣೆಯನ್ನು ಬೆಳಗ್ಗೆ ಹನ್ನೊಂದು ಗಂಟೆಗೆ ಪ್ರಾರಂಭ ಮಾಡಿದ್ವಿ. ಹನ್ನೊಂದರಿಂದ ಹನ್ನೊಂದುವರೆಗೂ ಹನ್ನೊಂದುವರೆವರೆಗೂ ನಾಮಪತ್ರ ಸಲ್ಲಿಸಲು ಕಾಲಾವಕಾಶ ನಿಗದಿಯಾಗಿತ್ತು. ಈ ಆ ಸಮಯದಲ್ಲಿ ಇಬ್ಬರು, ಒಬ್ಬರು ರಮೇಶ್ ಸ್ವಾಮಿ ಅಂತ, ಇನ್ನೊಬ್ಬರು ಸಮೆ ಸಂಪತ್ ಕುಮಾರ್ ಅಂತ, ಇಬ್ಬರು ನಾಮಪತ್ರಗಳನ್ನು ಸಲ್ಲಿಸಿದ್ರು. ಆಮೇಲೆ ನಾಮಪತ್ರಗಳನ್ನು ಹಿಂತಿರುಗಿ ಹಿಂತೆಗೆದುಕೊಳ್ಳುವುದಕ್ಕೆ ನಿಗದಿತ ಸಮಯದೊಳಗೆ ಈ ಇಬ್ಬರಲ್ಲಿ ಯಾರು ನಾಮಪತ್ರವನ್ನು ವಾಪಸ್ ಪಡೆಯದೇ ಇರೋದ್ರಿಂದ ಚುನಾವಣೆ ನಡೆಸಬೇಕಾಗಿ ಬಂತು. ಚುನಾವಣೆ ನಡೆಸಿದಾಗ ಇಲ್ಲಿ ಹತ್ತೊಂಬತ್ತು ಜನ ಸದಸ್ಯರಲ್ಲಿ ಹದಿನೆಂಟು ಜನ ಚುನಾವಣೆಯಲ್ಲಿ ಭಾಗವಹಿಸಿದ್ರು, ಒಬ್ಬರು ಗೈರು ಹಾಜರಾಗಿದ್ರು. ಆಮೇಲೆ ಈಗ ಇದನ್ನು ಚುನಾವಣೆ ನಡೆದು ನಾಮಪತ್ರಗಳನ್ನು ನಾವು ಎಣಿಕೆ ಮಾಡಿದಾಗ ಆ ರಮೇಶ್ ಸ್ವಾಮಿ ಅವರಿಗೆ ಎಂಟು ಮತಗಳು ಮತ್ತು ಸಂಪತ್ ಕುಮಾರ್ ಎಸ್ ರವರಿಗೆ ಒಂಬತ್ತು ಮತಗಳು ಬಂದು, ಸಂಪತ್ ಕುಮಾರ್ ಅವರು ರಮೇಶ್ ಸ್ವಾಮಿ ಅವರಿಗಿನ್ನ ಒಂದು ಮತ ಹೆಚ್ಚಾಗಿ ಪಡೆದಿರುವುದರಿಂದ ಸಂಪತ್ ಕುಮಾರ್ ಅವರು ಇಲ್ಲಿ ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ ಎಂದು ನಾನು ಈ ಮೂಲಕ ಘೋಷಣೆ ಮಾಡುತ್ತಿದ್ದೇನೆ.
ಎರಡನೇ ಅವಧಿಗೆ ಉಪಾಧ್ಯಕ್ಷರ ಸ್ಥಾನಕ್ಕಾಗಿ ಉಪಾಧ್ಯಕ್ಷರು ರಮೇಶ್ ಸ್ವಾಮಿ ಅಂತ ಇದ್ದರು. ಅವರು ವೈಯಕ್ತಿಕ ಕಾರಣಗಳಿಂದ ರಾಜೀನಾಮೆ ಕೊಟ್ಟಿದ್ದರು. ಆ ಜಾಗವನ್ನು ಖಾಲಿ ಇತ್ತು, ಅದನ್ನು ಮತ್ತೆ ಎಲೆಕ್ಷನ್ ಮಾಡಬೇಕಾಗಿ ಬಂತು. ಆದರೂ ಇಲ್ಲಿ ನಮ್ಮ ಸಂಪತ್ ಕುಮಾರ್ನನ್ನು ನಮ್ಮ ಬಳಗದಿಂದ ನಾವು ಅಭ್ಯರ್ಥಿಯನ್ನಾಗಿ ಮಾಡಿದ್ವಿ. ರಮೇಶ್ ಸ್ವಾಮಿ ಅವರು ರಾಜೀನಾಮೆ ಕೊಟ್ಟು ಸಹ ಮತ್ತೆ ಅಭ್ಯರ್ಥಿಯಾಗಿ ಎಲೆಕ್ಷನ್ಗೆ ಕಂಡಕ್ಟ್ ಮಾಡಿ ಮತ್ತೆ ಎಲೆಕ್ಷನ್ ಮಾಡೋ ಥರ ಮಾಡಿದ್ದಾರೆ. ಆದ್ರೂ ಎಲ್ಲ ನಮ್ಮ ಸದಸ್ಯರ ಸಹಕಾರದೊಂದಿಗೆ ಎಲ್ಲ ರಮೇಶ್ ಸಂಪತ್ ಕುಮಾರನ್ನು ಆಯ್ಕೆ ಮಾಡುವಲ್ಲಿ ಯಶಸ್ವಿಯಾಗಿದ್ದಾರೆ. ಹಾಗೂ ಸಂಪತ್ ಕುಮಾರ್ ಈ ಈ ದಿನದಿಂದ ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ನಾನು ಸಂಪತ್ ಕುಮಾರ್ ಅವರು ಹೇಳೋದಂದರೆ, ಎಲ್ಲ ಪಕ್ಷದವರ ಸದಸ್ಯರನ್ನು ಒಗ್ಗೂಡಿಸ್ಕೊಂಡು ಮುಂದಿನ ಆಗುವ ಸದಸ್ಯರನ್ನೆಲ್ಲ ಒಗ್ಗೂಡಿಸ್ಕೊಂಡು ಮುಂದೆ ಆಗುವ ಒಳ್ಳೆಯ ಕಾರ್ಯಗಳಿಗೆ ಮನ್ನಣೆ ನೀಡಬೇಕಾಗಿ ನಾನು ಅವರಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಮತ್ತು ಯಾವುದೇ ಒಂದು ಒಳ್ಳೆಯ ಕೆಲಸ ಆಗಬೇಕಾದ್ರೆ ಎಲ್ಲರನ್ನೂ ಒಂದು ಒಗ್ಗೂಡಿಸ್ಕೊಂಡು ಸ ಎಲ್ಲ ಸದಸ್ಯರನ್ನು ಒಗ್ಗೂಡಿಸ್ಕೊಂಡು ಮಾಡ್ಕೊಂಡು ಹೋಗಬೇಕು ಅಂತೇಳಿ ಅವರಲ್ಲಿ ನಾನು ಇವತ್ತು ಈ ದಿನ ಕೇಳ್ಕೊಳ್ತೇನೆ.